ಹೋಗ್ಲೇ ಅಪ್ಪಿ, ಮಣಿನ ನಿಂದಿದು.
ಅಲ್ಲ, ಅವ್ರನ್ನ ಕಳ್ಸಕ ನಿಂತೇನ್ಲಿ?
ಇಲ್ರಿ ಗೌಡ್ರ, ಅರ್ಜೆಂಟ್ ಮೀಟಿಂಗ್ ಐತಿ, ನಾವ್ ಹೋಗ್ಬೇಕು ಅಂದ್ರೆ.
ಹಾ, ಹೌದಾ?
ಇಲ್ಲ ಗೌಡ್ರೆ, ನಾನೇನು ಹೇಳಿಲ್ಲ.
ಇಲ್ಲ. ಏ ಬಾಲೆ, ಬಾ ಬಾ. ಅಂತೆಲ್ಲ ಅಂತೆಲ್ಲ ನಾನೇ ಹೂ ಅಣ್ಣ, ಹೂ ಅಣ್ಣ, ಹೂ ಹೂ.
ಏ ಹ್ಞೂ ಅಲ್ಲೇ.
ಇಲ್ಲಾಂದ್ರ ಅವ ನಮ್ಮ ಹಿಡಿದು ಗುಮ್ತಾನ. ಹ್ಞೂ ಅನ್ಬೇಕತ್ತ.
ನೋಡಿ ಕರಂರಾಜ್ ಅವರೇ, ನಿಮ್ಮನ್ನು ಈ ಮನೆಗೆ ಕರೆಸಿದ ಕಾರಣ ಏನಂದ್ರೆ, ಇವತ್ತು ನನ್ನ ತಂಗಿ ಹುಟ್ಟುಹಬ್ಬ, ಅದು ಅಲ್ಲದೆ ರಕ್ಷಾಬಂಧನ. ಈ ದಿನದಂದು ನಿಮ್ಮನ್ನು ಅತಿಥಿಯಾಗಿ ಕರೆಸಿದ್ದು.
ಅಲ್ಲ ಗೌಡ್ರೆ, ಫೋನ್ ಮಾಡ್ದಾಗೇನೋ ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ಈಗ ನೋಡ್ತಾ ಇದ್ರೆ ತಂಗಿ ಹುಟ್ಟುಹಬ್ಬ ಅಂತ ಹೇಳ್ತಾ ಇದ್ರ. ಈಗ ಹೇಳಿದ್ರೆ ಏನಾದ್ರೂ ಕಾಣಿಕೆ ತರ್ತಾ ಇದ್ದೆ.
ಕಾಣಿಕೆನ ನೋಡೋಣ ಮುಂದೆ ಸರಿಯಾದ ಸಮಯಕ್ಕೆ ಯಾರ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ಗೌರೀಶ, ಬಾರೋ ಇಲ್ಲೇ.
ಇನ್ನೂ ಹೋಗಿಲ್ಲ ನೀ?
ಏಯ್, ನಿಮ್ನಾಗ ಏನೋ ಫಂಕ್ಷನ್ ಏ ಫಂಕ್ಷನ್ ಐತಂತಲ್ಲ.
ಉಪ್ಪಿಟ್ಟು ಬಡ್ದ ಹೋಗ್ತೇನಿ. ನಮ್ಮ ದೊಡ್ಡ ಮನಿ ಇದು, ನೂರ ಎಂಟು ಲಪಡ ಇರ್ತಾವ ನಮ್ಮ.
ಅಲ್ಲ, ನಿಮ್ಮ ಅಮ್ಮವ್ರ ದಿನ ಹುಟ್ಟುಹಬ್ಬ ಐತಂತ ಮುಗಿಸ್ಕೊಂಡು ಹಾಕಿನಿ.
ಹಾಗೆ ಗೌಡ್ರ, ಅವ ಏನ ಅನ್ನಕತ್ತಾನಲ್ರಿ?
ಏನ? ನೀ ಏನ್ ತಿಳ್ಕೊಂಡೆ?
ಅವ್ರದ್ದೇನ ಕುಟ್ಟು ಒಬ್ಬ ಐತಿ ಅಂತ.
ಏ
it's ಮಾದ ಮುಗೀತು. ಇವು uneducated pool,
ಇವು ಗುಡಿಯ ಗುಡ್ದ ಪೂಲ್,
ಇವು ತಗೊಂಡ್ಸಿ ತಂದ ಪೂಲ್.
ಇನ್ನು ಭಾಳ ಹಾಕೋ ಬೇರೆ ಕಟಗೇರಿ ಪೂಲ್.
ಅಲ್ಲಿ ನನಗೆ ಹೆದಲಿಲ್ಲ ಅಂದ ಹೆದಲಿಲ್ಲ, ನಮ್ಮ ಅಮ್ಮಗರ ಹೆದದಿಲ್ಲ. ಅವನೇನು ಕೂದಲ ತುಂಬ ಮಾಡ್ರೇನ? ಏನ್ ಪಾಕಿಟ್ ನೀರು ತಗೊಂಡ್ ಮಾಡ್ರೆ?
ಏ ಏ, ಏನು ಏನು ಏನು?
ಏನ್ ಅಮ್ಮ ನಿಂದ ಹೊಗ್ಲಕತ್ತೀನಿ, ಹೊಗ್ಲಕತ್ತೀನಿ.
ಏ ಹೊಗಳಪ್ಪ ಹೊಗಳು, ಈ ನಾಟಕ ಹಚ್ಚಿ ಹಚ್ಚಿ ಎಲ್ಲಾರ ಕಡೆ ಗುಮ್ಮಿಸ್ಕೊಂಡಿ, ನೀವು ಒಬ್ಬನ ನಾನು ಹೊಗಳಾಕತ್ತಿದ್ದು.
ತುಂಬಕಂದ್ರ ಹುಳುಪಿರ್ತೀರಿ ನೀವು.
ಹೌದೌದು.
ಅಲ್ಲಿ ನಿನಗೆ ಹೇಳಾಕ್ ಬಂದಿಲ್ಲ ಅಂತ ಬರ್ಲಿಲ್ಲ, ನಿನಗ ಹೇಳಾಕ್ ಬಂದಿಲ್ಲ ಅಂತ ಬಂದಿಲ್ಲ.
ಏನ? ಅಣ್ಣ, ನಂದು ನೀನ.
ಅಪ್ಪ, ನನ್ನ ನನಗೆ ಬಲ ಒಂದು ನಿಂದೇನು ಹೇಳಿ ಇಂಗ್ಲೀಷ್ನಾಗ ಹೇಳ್ತೇನೆ, ಕೇಳಿಸ್ಕೊ. ಹ್ಯಾಪಿ ಬರ್ತ್ಡೇ.
ಏ ಆ ಬೇಸಿನಿ ಹೇಸಿನಿ ದೂರ ಹೇಸಿ. ಅದು ಗೂಟ ಗಾಡಿ ಮೇಲೆ ಚಂದ ಇರ್ತೈತ್ರಿ. ಅದನ್ನ ತಗೊಂಡ್ ನಾವೇ ಎಲ್ಲಿ ಬೇಕಲ್ಲೇ ಇಡು. ಏನ್ ಮಾಡೋಣಪ್ಪ ಅರವಿಂದಪ್ಪ, ಹಂಗೈತ್ ಜೀವನ. ಬನ್ನಿ, ಇದೇ ಸಮಯಕ್ಕೆ ಎಲ್ಲರೂ ಸೇರಿ ಹಾಡ ಮುಗಿಸೋಣ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ. ಆ, ಆ.
ಅವರ್ದು ಕೊಟ್ಟು ಹಬ್ಬ.
ನೋಡಿ ಕರಂರಾಜ್ ಅವರೇ, ನಾ ಕರೆದಕ್ಷಣ ಈ ನನ್ನ ಮನೆಗೆ ಅತಿಥಿಯಾಗಿ ಬಂದಿದ್ದಕ್ಕೆ ನನಗೆ ತುಂಬಾ ಸಂತೋಷ. ಅದು ಅಲ್ಲದೆ ಈ ಚಿಕ್ಕ ಹಳ್ಳಿಯಲ್ಲಿ ನಿಮ್ಮಂಥವ್ರು ಎಂ ಬಿ ಬಿ ಎಸ್ ಓದ್ತಾ ಇದ್ರ ಅಂದಮೇಲೆ ನಮ್ಮಂಥ ಗೌಡರಿಗೂ ತುಂಬಾನೇ ಹೆಮ್ಮೆ ಅನಿಸ್ತಾ ಇದೆ. ನಿಮ್ಗೇನಾದ್ರೂ ಹಣದ ತೊಂದರೆ ಆದ್ರೆ ನನಗೆ ಫೋನ್ ಮಾಡಿ, ನಾನು ನಿಮಗೆ ಸಹಾಯ ಮಾಡ್ತೀನಿ.
ಆಯ್ತು ಗೌಡ್ರೆ, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗಲಿ.
ಹಚ್ ಬೆಳತನಕ ಹಚ್ಚ. ಹತ್ತು ನಂಬರ್ನಾಗ ಆರು ನಂಬರ್ ಸಿಗಸು ಅದಾವ. ಒಂದ್ ಮಿಸ್ ಆದ್ರ ನೀ ಎಲ್ಲಿ ಸಿಗಸಾವ? ಹಚ್ಚ ಬೆಳತನಕ ಹಚ್ಚ. ಗೌಡ್ರ, ಏನ್ರಿ ಅದು?
ಏನು?
ಇವನ್ ಸಲುವಾಗಿ ನಾ ಹುಟ್ಟಿನೋ, ನನ್ನ ಸಲುವಾಗಿ ಇವ ಹುಟ್ಟೇನೋ, ನಾವಿಬ್ರು ಸೇರಿ ಏನ್ ಇವ್ ಹುಟ್ಟಿವೋ ಏನ್ರಿ?
ಚಮದನ, ಹೇ ಚಮದನ ಆಗು, ಹೇ ಚಮದನ, ಹೇ ಚಮದನ, ಕೈ
ಓ ಅಣ್ಣ, ಏನ್ ಮಾಡಾಕತ್ತೀನಿ?
ಚಮದನ, ಹೇ ಚಮದನ.
ಅರ್ಧ ತಾಸು ದಿನ ಸಮಾಧಾನ ಆದಿ. ಏ.
ಕರಂರಾಜ್ ಅವರೇ, ಹೋಗ್ ಬನ್ನಿ.
ರಾಜ್ಯದ ಓಲಗ ನಡೆಸಿದಳು.
ತಂಗ್ಯವ್ವ, ಈ ಬಂದೋದ ಮುಸುಡಿನ ಎಲ್ಲಾದ್ರೂ ನೋಡಿದ್ದೀಯ?
ಅಣ್ಣ, ಇಲ್ಲ ಅಣ್ಣ, ಎಲ್ಲೂ ನೋಡಿಲ್ಲ.
ನಿಜ ಹೇಳ್ತಾ ಇದೀಯ ತಾನೇ?
ನಿಜಾನೇ ಹೇಳ್ತಾ ಇದ್ದೀನಿ ಅಣ್ಣ, ಎಲ್ಲೂ ನೋಡಿಲ್ಲ.
ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತೇ ನೋಡಿಲ್ಲ ಅಂತ ತಿಳ್ಕೊಳತ್ತೆ. ನನ್ ತಂಗಿ ಅಂತವಳು ಅಂತ ನಂಗೆ ಚೆನ್ನಾಗಿ ಗೊತ್ತು. ಎಲ್ಲ ನೋಡಿದ್ದೆ ಹೇಳ.
ಅಣ್ಣ, ಅದು ಕಾಲೇಜಿನಲ್ಲಿ ನೋಡಿದ್ದೆನಪ್ಪ ಅಣ್ಣ.
ಕಾಲೇಜ್ ಅಂದ್ಮೇಲೆ ಒಬ್ಬರಿಗೊಬ್ಬರು ನೋಡೋದು ಮಾತಾಡ್ಸೋದು ಇದ್ದ ಇರ್ತದ. ಅಷ್ಟೇನಾ ಮತ್ತೇನಾದ್ರೂ?
ಅಷ್ಟೇ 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 ಅಷ್ಟೇ.
ಯಾಕವ ಮೈ ಕೈಯೆಲ್ಲ ನಡ್ಗಾಕತ್ತೈತಿ,
ಚಳಿ ಆಗ್ತಾ ಇದೆ ಅಣ್ಣ.
ಮುಖ ಎಲ್ಲ ಬೆವರಾಕತ್ತೈತಿ,
ಸೆಕೆ ಅಣ್ಣ.
ಅಂದ್ರೆ ಏನೋ ತಪ್ಪು ನಡೀತಾ ಇದೆ ಅಂತ ಅರ್ಥ. ಹೇಳು, ಅವನಿಗೂ ನಿನ್ಗೆ ಏನು ಸಂಬಂಧ ಅಂತ?
ಅಣ್ಣ, ಅದು ನಾನು ಅವರನ್ನು ಪ್ರೀತಿಸ್ತಾ ಇದ್ದೀನಿ ಅಣ್ಣ.
ಏ? ನಿಂತಲ್ಲೇ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ. ಪ್ರೀತಿ ಅಂತೆ ಕಂತೆ ಸಂತೆ. ತಂಗ್ಯವ, ಈ ಪ್ರೀತಿ ಪ್ರೇಮ ಮೊಹಬ್ಬತ್ ಇಷ್ಕ್ ಅನ್ನೋದು ಪುಸ್ತಕದಾಗ ಓದಾಕ ಸಿನಿಮಾದಾಗ ನೋಡಕಟ್ಟ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ.
ಪ್ರೀತಿಯನ್ನು ತುಂಬಿಕೊಂಡ್ರೆ ಹೃದಯದ ಕೆಳಗ, ಹಸಿವನ್ನು ತುಂಬಿಕೊಂಡ್ರು ಹೊಟ್ಟೆ ಐತೆ. ಒಂದ ಒಂದು ಸಾರಿ ಹಸಿವು ಚುರುಗುಟ್ಟಿದ್ರ ಯಾರ ಮನಿ ಬೇಕಾದ್ರೂ ಹೋಗಿಸ್ತೈತೆ. ಈ ಜಗತ್ತಿನಾಗ ಬದುಕ್ಬೇಕಾದ್ರ ದುಡ್ಡು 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 ಇರ್ಬೇಕು. ದುಡ್ಡೊಂದಿದ್ರ ಹೆತ್ತಪ್ಪ ಅವನ್ ಬಿಟ್ಟು ಬೇಕಾದ್ ಖರೀದಿ ಮಾಡ್ಬೋದು. ಆಗ ಅಂದ್ಕೊಂಡವ್ ನಾನು, ಆಗ ಬಾಳ್ತಾ ಇರೋ ನಾನು. ನೋಡ್ತಂಗ್ಯವ, ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ. ಅರ್ಥ ಆಗೋ ವಯಸ್ಸು ನಿಂದಲ್ಲ. ಇದ ನಿಲ್ಗ ಬಿಟ್ರ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬಡ ಬಿಕಾರಿಗೂ ಒಳ್ಳೇದು. ಇಲ್ಲವಾದ್ರ ನಿಮ್ಮಣ್ಣ ಒಂಥರ ಗೋಮುಖ ವ್ಯಾಘ್ರ ಇದ್ದಂಗ. ಒಂದು ಮುಖ ದರ್ಶನ ಮಾತ್ರ ಮಾಡಿ ಇನ್ನೊಂದು ಮುಖ ನೋಡೋ ಪ್ರಯತ್ನ ಮಾಡಬೇಡ. ನಾನ್ ಸರಿ ಇಲ್ಲ.
ಅಣ್ಣ, ನಮ್ಮ ಹತ್ರ ಹಣ ಆಸ್ತಿ ಅಂತಸ್ತಿದೆ ಅಂದ ಮಾತ್ರಕ್ಕೆ, ಚಪ್ಲಿನ ಚಿನ್ನದಲ್ಲಿ ಮಾಡಿಸಿದ್ವಿ ಅಂದ ಮಾತ್ರಕ್ಕೆ ತಲೆ ಮೇಲೆ ಹೊತ್ತು ಮೆರೆಕಾಗೋದಿಲ್ಲ ಅಣ್ಣ. ನಾನು
ಶಬಾಷ್ ಶಬಾಷ್. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನಾಲ್ಕು ಅಕ್ಷರ ಕಲಿತ ಮಾತ್ರಕ್ಕೆ ಅಣ್ಣನಿಗೆ ಬುದ್ಧಿವಾದ ಹೇಳೋಷ್ಟು ದೊಡ್ಡವಳಾಗ್ಬಿಟ್ಲು ನನ್ನ ತಂಗಿ. ಹಾ ಹಾ ಹಾ, ಈ ರೀತಿ ಮಾತಾಡ್ತಾ ಇರೋದು ನಿನ್ನ ಕಲಿತ ವಿದ್ಯೆ ಅಲ್ಲ, ಹೊಲಸು ನಾರ್ತಾ ಇರೋ ನಿನ್ನ ಮನಸ್ಸು. ಮೊದಲು ಅದನ್ನ ಸರಿ ಮಾಡ್ಕೋ, ಇಲ್ಲವಾದ್ರೆ ನಾನ್ ಸರಿ ಮಾಡ್ಬೇಕಾಗತ್ತ.
ಹಾಗಾದ್ರೆ ಇದೇ ನಿಮ್ ಕೊನೆ ಮಾತಾ?
ಹೌದು.
ನಂದು ಒಂದು ಮಾತಿದೆ.
ಏನ?
ಎಷ್ಟೇ ಆದ್ರೂ ನಾನು ನಿನ್ ತಂಗಿ, ನೀ ಕುಡ್ಬಿಟ್ಟ ಹಾಲನ್ನೇ ಕುಡ್ದು ಬೆಳೆದವಳು ನಾನು. ನಿನಗೆಷ್ಟು ಹಠ, ಸೊಕ್ಕು, ದುರಂಕಾರ, ದೌಲತ್ತಿದೆಯೋ ಅದು ಡಬಲ್ ನನ್ಗೂ ಕೂಡ ಇದೆ. ನೋಡೋಣ, ನಾನು ಅವರನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಮದುವೆ ಅಂತ ಹೋದ್ರಾದ್ರೆ ಅದು ಅವರನ್ನೇ. ಅವರನ್ನು ಬಿಟ್ಟು ಯಾರನ್ನಾದ್ರೂ ಕರ್ಕೊಂಡು ಬಂದು ಈ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿಸ್ತೀನಿ ಅನ್ನೋದೇ ನಿಜವಾದ್ರೆ ನೀ ಕಟ್ಟಿಸುವ ತಾಳಿ ನನಗಲ್ಲ, ನನ್ನ ಹೆಣಕ್ಕೆ.
ಏ! ಛೆ! ನಾನೇ ತಪ್ಪು ಮಾಡ್ಬಿಟ್ಟೆ ಅನಿಸ್ತಾ ಇದೆ. ಚಿಕ್ಕ ವಯಸ್ಸಿನ ತಂದೆ ತಾಯಿಗಳು ಕಳೆದುಕೊಂಡ ನನ್ನ ತಂಗಿ ತಪ್ಪಲ್ಲಿ ಎಂದು ಇದೇ ಬೆನ್ನ ಮೇಲೆ ಕುಂದಿರ್ಸ್ಕೊಂಡು ಇದೇ ಕೈಲಿ ತುಣ್ತಿದ್ನಲ್ಲ, ಅದೇ ನಾನು ಮಾಡಿರೋ ತಪ್ಪು. ಇವಳು ಚಿಕ್ಕವಳಿದ್ದಾಗಲೇ ಕತ್ತು ಸಿಕ್ಕೊಂದು ಹಾಕ್ಬಿಟ್ಟಿದ್ರೆ ಈ ರೀತಿ ಜನರ ಮಧ್ಯೆ ನನ್ನ ಮರ್ಯಾದೆ ಹೋಗ್ತಾ ಇರ್ಲಿಲ್ಲ. ಛೇ, ಇವಳು ನನ್ನ ತಂಗಿನ ಹೇಳ್ಕೊಳ್ಳೋದಕ್ಕೂ ಅಸಹ್ಯ ಆಗ್ತಾ ಇದೆ.
ಆ ಸುಂದರ ಬಾಲಿಗೆ ಹಿಂದೆ ಬಿದ್ದಿದ್ದ ಈ ಬಾಲಕ
ಮುಂದೆ ನೀ ಹೋದಾಗ
ರಕ್ತದಲ್ಲಿ ಪತ್ರ ಬರೆದು ಫೋನ್ನಲ್ಲೇ ಕಳಿಸಿದ.
ಒಲ್ಲೆ ಒಲ್ಲೆ ಅಂದ ಹುಡುಗಿ ಒಲಿದಿದ್ದು ಯಾರಿಗೆ? ಚುಟು ಚುಟು ಚುಮು ಚುಮು. ವಾರಂಟ್ ರಾತ್ರಿ ಹತ್ತು ಮೂವತ್ತಕ್ಕೆ.
ಏನಾಗಿದೆ ಈ ಮನೆಗೆ? ಎಲ್ಲಂದರಲ್ಲಿ ಬರೀ ಮೆಟ್ಟ ಹಾರ್ಯಾಡಕತ್ತವು. ಯಾರ್ಯಾಕ ಬಾಯಿ ಮಾತಾಡಿಂದ ಸಮಾಧಾನ ಮಾಡಾಕತ್ತಿಲ್ಲ. ಈಕಿ ನಮ್ಮ ಮನಿ ಮಮ್ಮಿ, ಈಕಿ ಅಣ್ಣಗ ನಿಗರ್ ನಿಗರು ಅಂಟಾಳ. ಹಾಗಾದ್ರೆ ನನ್ನದೊಂದು ಮಾತು ಕೇಳು ಅಣ್ಣ, ನಮ್ಮಲ್ಲಿ ಹಣ, ಆಸ್ತಿ, ಅಂತಸ್ತು, ಪೈಸೆ ಯವ್ವ ಇವು ಎಲ್ಲ ಒಂದೇ. ಇವು ಉಸು ಸೀರೆ ಬಡಿಯಾಕತ್ಲಿಕ್ಕಿ ಬಂಗಾರ ಚಪ್ಲಿನ ಮಾಡಿಸಿ ನಾವು ಕಾಲಲ್ಲೇ ಬಡಿಬೇಕು, ಇಲ್ಲ ಮೊಳಗಲ್ ತುರ್ಕೋತೀವಿ ನಾವು. ಏ ಮಮ್ಮಿ ಬಾಯಿ ಇಲ್ಲ ಬಾ ಅಂದ್ರೆ ಹಂಗ್ಯಾಕೆ ಡಿಸ್ಕೋ ಶಾಂತಿ ಬಂದಂಗ ಬರ್ತಿ? ಯಾಣ ಬೇ ಏನಿಂದ ಇಟ್ಟತ್ತನ ನಿಗರ್ ನಿಗರ್ ಹೊಂಟಿದ್ದಿಲ್ಲ, ಯಾರ ಆಧಾರ್ ಕಾರ್ಡ್ ಮ್ಯಾಗ ಹೊಂಟಿದ್ದೇವ?
ನಿಂದೇ ಆಧಾರ್ ಕಾರ್ಡ್ ಮೇಲೆ.
Wow, so nice baby. Me ಯವ್ವ, ನಾ ಸತ್ತ ಎರಡು ತಾಸಾಗೈತಿ.
ಹ್ಮ್.
ಏನ ಅಣ್ಣನು ಎರಡು ಚಲೋ ಬಲಪದ ಒಂದು ಉಳ್ದೀನಿ ನಾನು, ಇಲ್ಲ ಅಂದ್ರೆ ಹಾಕಿದ್ ನಾನು. ಅಲ್ಲ ಮಮ್ಮಿ, ನಿಮ್ಮ ಅಣ್ಣಗ ನಿಗುರ್ ನಿಗುರಿ ನಾ ಅವನ್ನ ಪ್ರೀತಿ ಮಾಡ್ತೀನಿ, ಅವನ್ನ ಮದ್ವೆ. ಯಾರವ ಕುರುಸಾಲೆ?
ಅದೇ ನಮ್ಮ ಮನೆಗೆ ಬಂದಿದ್ರಲ್ಲ, ಕಾಫಿ ಕುಡ್ದು ಹೋದ್ರಲ್ಲ, M B B S Karamraj.
ಹಾ. ಓಯ್, ಅವನವನ ಬೈಪಾಸ್ ಒಂದು ಕಾಪಿ ಕುಡ್ದು ಈ ನಮ್ಮನೆ ಗದ್ಲ ಮಾಡ್ಯಾನ ನೋಡ್ರಿ ಮಗವ. ಅಲ್ಲ ಮಮ್ಮಿ, ಅವಂದು ಏನು ನೋಡಿ ನೀನು ಮನಸ್ಸು ಕೊಟ್ಟೆವ?
ಅವನ ವಿಶಾಲವಾದ ಮನಸ್ಸು.
ಇಷ್ಟು ದೊಡ್ಡದೈತಿ ಅವಂದು ಅಂದ್ರು ಬಾಗಲಕೋಟೆ ವಿಶಾಲ್ ಮಾರ್ಟ್ನಾಗ ಸಿಗ್ತೈತಲ್ಲ ಅದೇನು? ಹ? ಈ ಓ ಹಾಟ್ ಅವ್ವಾ ನೋಡ್ಯಾಡ ಅಕ್ಕಿನೂ ಶಳಿನ, ಅದಕ್ಕೆ ಹೊಕ್ಕ್ಯಾಳ. ಈಗೇನು ಮಮ್ಮಿ?
ನೀನೇ ಅಣ್ಣನ ಹತ್ರ ನಮ್ಮಿಬ್ಬರ ಮದುವೆ ವಿಚಾರ ಮಾತಾಡಬೇಕು.
ನಾ ಭೂಮಿ ಮ್ಯಾಗ ಬದುಕ್ಬೇಕನ್ನೋ ಆಸೆನೇ ಇಲ್ಲ ನಿನಗ. ನಿಮ್ಮ ಅಣ್ಣನ ಮಕ್ಕ ನೋಡೀನ?
ಹ್ಮ್.
ಅವನವನು ಮೂಗ್ ಜಗ್ಗಿದ್ರ ರಬ್ಬರ್ ಬ್ಯಾಂಡ್ ಜಗ್ಗದಂಗ ಆಗತ್ತೆ. ಹಾ, ಅವನ ಮುಂದೆ ನಾ ಹೇಳ್ಬೇಕ?
ಹೌದಣ್ಣ,
ಕಲಾಸ ಮಾಡ್ತಾನ ಅವ ನನ್ನ.
ನೀನೇನಾದ್ರೂ ಅಣ್ಣನ ಮುಂದೆ ನಮ್ಮ ಮದುವೆ ವಿಚಾರ ಮಾತಾಡದೆ ಹೋದ್ರೆ ನಾನು ಸತ್ತೇ ಹೋಗ್ತೀನಂತ.
ಯವ್ವ, ಸಾಯಿಸತಿ ಒಟ್ಟ ಎತ್ತ ಬಡವ ಯವ್ವ ಹಡ್ದವ್ವ. ಹಿಂದ ನಾಲ್ಕು ತಿಂಗಳದಿಂದ ಇನ್ಸ್ಟಾಗ್ರಾಮ್ ನೀವ ಮೆರೆದಿರಿ ಫುಲ್. ಬೇಬಿ, ಟೂರ್ಗೆ ಹೋಗೋಣ ಬೇ. ಹೊಸ ಕಾರ್ ತೆಗಿ ಅನ್ನೋದು, ಕಾರ್ನ್ಯಾಗ ಕುಂದರ್ಸ್ಕೊಳ್ಳೋದು, ಹೈವೇ ರಸ್ತೆ ಹಿಡ್ಕೊಂಡು ಹೋಗೋದು, ಚಲೋ ಬ್ರಿಡ್ಜ್ ಹುಡುಕೋದು, ಒಂದು ಬ್ರಿಡ್ಜ್ ಕಡೆ ತರಬೇಸಿ ಬೇಬಿ, ಇಲ್ಲಿ ಸೆಲ್ಫಿ ಚಂದ ಬರ್ತಾವ, ಫೋಟೋ ತಕ್ಕೊಳ್ಳೋಣವೇ ಅನ್ನೋದು. ಬೇಬಿ ಇಬ್ರು ಕೂಡ ತಕ್ಕೋಣ, ಬ್ಯಾಡ ಬೇಬಿ, ಮೊದಲು ನೀ ನಿಂದ್ರ ನಾ ಆಮೇಲೆ ತಕ್ಕೋತೀನಿ ಅನ್ನೋದು.
ಕಟ್ಟ ಕಡೆ ತುದಿಗೆ ನಿಂದ್ರಿಸ್ಬಿಡುದು, ಬುಕ್ತಾ ತುಗಿಸಿ ಬಿಡುದು, ಮುಗೀತ. ಅವಂಗೇನೋ ಈಜು ಬರ್ತಿತ್ತು, ಈಜು ಬಂದಾನವ. ಇವಂಗೆಲ್ಲಿ ಈಜು ಬರ್ತೈತಿ? ಇವಂದು ಬೈಪಾಸ್ ಭಾಳ ಐತೆ ಅಲ್ಲಿ. ಇನ್ನೊಂದು ಚಲೋ ಆಗೈತಿ ಇವ್ರದ್ದು ಇನ್ಸ್ಟಾಗ್ರಾಮ್ನ್ಯಾಗ, ಲೀಲಾ ಬಂದ್ಬಿಡು, ಲೀಲಾ ಲೀಲಾ ಬಂದ್ಬಿಡಿಲ್ಲ ಬಿಲ್ಲ, ಮಮ್ಮಿ ಮಮ್ಮಿ. ಇವ ನಡ್ದವ್ ನಿಮ್ಮ ನೀ ಸಾಯ್ತ್ಯಾ? ಇವ ಸಾಯ್ಸಾರ ನೀವು. ಅದು ಅಲ್ ಮಮ್ಮಿ, ಒಂದೇ ಮೀಟೆಲ್ಲಾಗಿನಿ
ಕಾಲೇಜ್.
ಕಾಲೇಜ್, ಎರಡನೇದು
ಕ್ಯಾಂಟೀನ್.
ಕಾಲೇಜ್ ಕಲಿಯಕ್ಕೆ ಹೋಗಿ ಏನು ಬರೀ ಮೀಟ್ ಹಾಕಕ್ಕೆ ಹೋಗಿ ಅಮ್ಮ. ಮೂರನೇದು
ಇಲ್ಲೇ ಮನೆಯಲ್ಲಿ.
ಯೋ ಎಂಥ ಗಂಡು ದರ್ರಿ ರೀಕಿದು ಅಂತ ಅಣ್ಣನ ಇಟ್ಕೊಂಡು ಅವನ ಮನ್ಯಾಗ ಕರೆಸಿ. ಇನ್ನು ನಾಲ್ಕನೇದು ಡೈರೆಕ್ಟ್ ಯಾರೂ ಇಲ್ಲನ? ಇಲ್ಲ, ಗೊತ್ತಿಲ್ಲ ಅವ್ರಿಗೆ ಅದೇ ಅದು. ಈಗ ನಾನು ನಿಮ್ಮ ಅಣ್ಣ ಹೇಳ್ಬೇಕು, ಒಪ್ಪಿಸ್ಬೇಕು.
ಹೌದು. ಹ್ಮ್.
ಹೋಗ್ ಅಲ್ಲಿಂದ ಹೋಗಿ ಹೇಳ್ತೀನಿ. ಗೌಡ್ರ
ಏನಾತಲೇ?
ಗೌಡ್ರ ಏನೋ ಒಂದೆರಡು ಮಾತು ಮಾತಾಡಿದ್ರೆ ಮಾತಾಡ್ತೀನಿ ರೀ, ಬ್ಯಾಡ ಅಂದ್ರೆ ಮುಚ್ಕೊಂಡು ಸೈಡಿಗೆ ನಿಂದಿರ್ತೀನಿ.
ಹೇಳ. ತನಗ್ ತಿಳಿಲಿಲ್ಲ ಅಂದ್ರ ಗಾಡಿ ಕೇಳಂತ ಹೇಳ್ಯಾರ ಹಿರಿಯರ ಬೊಗಳ.
ಗೌಡ್ರ, ಇರೋಕೆ ಬೇಕು ತಂಗಿ ಅದಾಳ, ಭಾಳ ಪ್ರೀತಿಯಿಂದ ಬೆಳೆಸಿರ್ರಿ. ಆಕಿ ಯಾರನ್ನ ಇಷ್ಟಪಟ್ಟ ಅಂತ ಮದಿ ಮಾಡ್ಕೊಟ್ಟು ಬಿಡ್ರಲ್ಲ.
ಒಂದ್ ವೇಳೆ ನನ್ನ ಜಾಗದಾಗ ನೀ ಇದ್ದ ನಿನ್ನ ತಂಗಿ ಅಂತ ಬಡ ಬಿಕಾರಿ ಪ್ರೀತಿಸಿದ್ರ ಕೊಟ್ಟು ಮದುವೆ ಮಾಡ್ತಿದ್ಯಾ?
ಕೊಡಬೇಕ್ರಿ, ನಮ್ಮ ತಂಗಿಯರ್ ಚಂದ ಇರ್ಬೇಕಂದ್ರ ಕೊಡ್ಬೇಕು ನಾವು.
ಏ ಬಿಕಾರಿ ಬುದ್ಧಿ ಬಿಕಾರಿಗೆನ ಬರೋದು ಅಂತ ಸಂದರ್ಭ ಬಂದ್ರ ಇವ್ರಿಗೆ ತೊಟ್ಟು ವಿಷ ಹಾಕಿ ಕೊಂದ್ ಹಾಕ್ತೀನಿ ವಿನಃ ಮದ್ವೆ ಆಗೋದಕ್ಕೆ ನಾ ಬಿಡಂಗಿಲ್ಲ.
ನಾನು ಬಿಡಂಗಿಲ್ಲ. ಹೌದ್ರಿ, ವಯಸ್ಸಿಗೆ ಬಂದ್ ಹುಡುಗದಾಳಕಿ, ಅವ್ನ್ ಕರ್ಕೊಂಡು ಪೋತ್ ಆದ್ಲಂದ್ರ ಮನಿ ಮರ್ಯಾದೆ ಯಾರ್ದು ಹೊಕ್ಕತಿ? ನಮ್ದ. ಅದಕ್ಕ ಅಕ್ಕಿನ ದಾರಿಗೆ ಹೋಗಿ ಹಿಡ್ಕೋಬೇಕ್ರಿ. ಆಮೇಲೆ ಐತ್ ನೋಡ್ರಿ ಬಲ್ಲಟ್ಟ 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 ಒಲ್ಲಟ್ಟ.
ಗೌರ್ಯ, ಇದ್ರಾಗ ಏನ್ರ ಹೆಚ್ಚು ಕಡಿಮೆ ಆದ್ರ
ಗುಂಟು ಸುದ್ದಿನ ಬಾಡಪ್ಪ ಯಪ್ಪ, ಮೂರ್ ದಿವಸ ಆತು ಗುಂಟು ಜಗ್ಗಾಗ್ಯಾವ, ಪಟ್ಟ ಬೇಡ.
ಯಾಕ
ಆಯ್ತಾಳ್ರಿ, ಒಪ್ಪಿಸ್ತೀನಿ ನಾ. ಹ್ಞೂ ಹ್ಞೂ.
ಆಯ್ತಲ್ಲ?
ಮತ್ತೆ ಎಲೆಕ್ಷನ್ ನಿಂತ್ರಿ ಅಂತ ಚಲೋ ಆತ್ ನೋಡಿ ಇದ್ರದ್ದು. ಎಲೆಕ್ಷನ್ ಅಂದ್ರೆ ಸಾಕ.
ಮೂರ್ ಸಾರಿ ಅರ್ಶಿನ್ಲೆ ಮತ್ತೆ ಗೌಸೂರಾಗ ನಿಂದ್ರಾವದಿನ್ ನಾನು.
ಹೌದಪ್ಪ, ಊರು ಉದ್ದಾರನ ಅಂದ
ಏ ನಮ್ಮ ಮಾವ ರೇವಪ್ಪ ಮೂರ್ ಸಾರಿ ಗೆದ್ದಾನ ಮತ್ತ ಅವ್ರ ಸೊಸಿಲೆ ನಾನು ನಾನೊಂದು ಆರು ಸಾರಿ ಗೆಲ್ಲೋದು ಬೇಡನ?
ಕಂಡಿಲ್ಲನ? ಯಾಕೆ ಗೌಡಪ್ಪ, ನಿಂದು ಹೆಣ್ಣು ನರ ಕಟ್ಟ ಮಾಡಿ ಮರ್ತಿ ಎನ್ನಿ?
ಆತು ಇವತ್ತು ಒಂದ್ ದಿವ್ಸ ಲಾಸ್ಟ್.
ಹ್ಮ್ ಆಯ್ತಾಳ ಹೋರಿ. ಹ್ಮ್ ನಾ ಒಪ್ಪಿಸ್ತೀನಿ ಹೋರಿ.
ಅಣ್ಣ, ನೀನೇ ಬಿಡು ಅಣ್ಣ.
ನೀನ್ ದುಡ್ಡು ಉರಿಲ್ಲವ ಯವ್ವ. ಯಾ ನಮ್ಮನೆ ಬಿರ್ಸಿಲಿ ಹೆಟ್ಟಿದೆ ನೀನು? ನೀನು ಹೆಣ ಎತ್ಲಿ. ಯಾವ ಅಣ್ಣ?
ನಮ್ಮಣ್ಣ.
ರುಸಲಿ ಎಲ್ಲದ ನಾವು? ಯಾರು?
ನಮ್ಮಣ್ಣ.
ಓ ಮಮ್ಮಿ, ನೀನು ಅದಿ ಇಲ್ಲೇ?
ಹ್ಮ್.
ಹ್ಞೂ ಅಂದನವ.
ಯಾವಾಗಂತೆ?
ಅದು ದೀಪಾವಳಿ ಮುಗಿದ ಮ್ಯಾಗ ಆಷಾಢ ಚಾಲು ಹೋಗತ್ತಂತ ನೋಡು. ಆಷಾಢ ಮುಗಿದ ಮ್ಯಾಗ ರಾವು ಕಾಲ.
ಅಣ್ಣ, ಮದ್ವೆ ಯಾವಾಗಂತೆ?
ಆ? ಯಾರ ಮದಿವಿ?
ನಂದೇ.
ನಿಂದ ಹ್ಞೂ ಅಂದಾನ.
ಅದೇ ಯಾವಾಗ?
ಒಟ್ಟು ಹ್ಞೂ ಅಂದಾನ, ಗೊತ್ತಿಲ್ಲ, ಹ್ಞೂ ಅಂದಾನ. ಆದ್ರೆ ಒಂದು ಕಂಡೀಷನ್ ಹೇಳ್ಯಾನ ಅವನು.
ಏನು?
ಕಾಲೇಜಿಗೆ ಹೋಗ್ಬೇಕಾರೆ ನೀವು ಒಬ್ಬಕ್ಕೆ ಹೋಗಂಗಿಲ್ಲ.
ಮತ್ತೆ?
ಒಬ್ಬಕ್ಕೆ ಹೋಗ್ಬೇಕು, ಹೋಗಂಗಿಲ್ಲ ಅಲ್ಲ, ಒಬ್ಬಕಿನ ಹೋಗ್ಬೇಕು. ನಾಲ್ಕು ನಾಲ್ಕು ಮಂದಿ ಗೆಳತರ ಜೊತೆ ಇಲ್ಲ. ಅಣ್ಣ ನಂಗೆ ಕಾರ್ ಕೊಡು, ಸ್ಕೂಟಿ ಕೊಡು, ಬೈಕ್ ಕೊಡು. ಇಲ್ಲ, ನಂದ ಮೂರ್ಗಲ್ಲಿ ರಿಕ್ಷೆ ಐತಿ, ತಗೊಂಡು ಬರ್ತೀನಿ. ಓ ಓ ಯಾಕೆ ಸೇಂಜ್ ಖಾಲಿ ಆತನ? ಮಮ್ಮಿ, ನಿಮ್ಮ ಅಣ್ಣಂಗೆ ಹೇಳಿ ಮದ್ವೆ ಹ್ಞೂ ಅನ್ಸೀನಿ.
ಹ್ಮ್.
ಹೋಗು, ನಾನು ಸುಸ್ತಾಗೇನಿ, ಹೆಗ್ರಸ್ ಮಾಡ್ಕೊಂಬ ಹೋಗು.
ಎಗ್ ರೈಸಾ?
ಆದ್ರ ತತ್ತಿ ಹಾಕ್ಬೇಡವ ಯವ್ವ, ಒಟ್ಟ ತತ್ತಿ ಹಾಕ್ಬೇಡ.
ತತ್ತಿ ಹಾಕ್ತೆ ಎಗ್ ರೈಸಾ?
ನನಗೆ ಗೊತ್ತಿಲ್ಲ ಮಮ್ಮಿ, ಮ್ಯಾಗ ನೀನು ಎಗ್ಗಂತ ಬರೀ ಬುಡಕ್ ವೈಟ್ ರೈಸ್ ಇಡು, ನಾ ತಿಂತೀನಿ. ಹೋಗು, ಇದು ಬ್ಯಾಡ ಬಿಡು, ನಿನ್ ಲೆಕ್ಕನ ಹರಿಯಂಗಿಲ್ಲ ಅದು.
ಹ್ಮ್.
ಒಳಗೆ ಹೋಗು, ಜ್ಯೂಸ್ ಮಾಡ್ಕೊಂಬ, ಜ್ಯೂಸ್.
ಯಾವ ಜ್ಯೂಸ್?
ಹೆಣ್ಣರ ಹೌದಿಲ್ಲಿ ಯಾವ ಜ್ಯೂಸ್ ಅಂತ ಅದ ಹಳದಿ ಕಲರ್ ಇರ್ತೈತಿ, ತೌಡು ತೌಡು ಇರ್ತೈತಿ. ಓ ಅಣ್ಣ, ನೀ ಬೆಳಿಗ್ಗೆ ಹಿಡ್ದಿಲ್ಲ, ಅದನ್ನ ಹೇಳಕತ್ತಿಲ್ಲ. ಬ್ಯಾಡ ಮಮ್ಮಿ, ಅವ ಸಾರಸೆ ಬಿಟ್ಟವ.
ಹ್ಮ್.
ಹೋಗು, ಒಳಗೆ ಹೋಗಿ ಪಾಯಸ ಮಾಡ್ಕೊಂಬ, ಪಾಯಸ. ತಡಿ ಹೇಳ್ತೀನಿ ಸಮಾಧಾನ. ನೀ ಪುಗುಶಟ್ಟೆ ಹೊಡ್ಯಾಕತ್ತಿ ಬಿಡು. ಅದ ಮಮ್ಮಿ, ಗೋಡಂಬಿ ದ್ರಾಕ್ಷಿ ಹಾಕಿರ್ತಾರ ಬಾಕಿಲ. ಹೋಗ್, ಅದನ್ನ ಮಾಡ್ಕೊಂಬ ಹೋಗು.
ಓ, ಶಾವ್ಗೆ ಪಾಯಸನಾ?
ಶಾವ್ಗೆ ಪಾಯಸನ, ಶಾವ್ಗೆ ಪಾಯಸ ಮಾಡ್ಬೇಕಾರೆ ಹಿಂಗ್ ಮಾಡ್ತಾರನ? ಹಿಂಗ ಪುಟಕ್ ಪುಡು ಮಾಡಾಕತ್ತಾರ, ಒತ್ತೆ ಹೋಗತ್ತದ ಅಲ್ಲಿ. ಹಾಗೆ ಓ ಶಾವ್ಗೆ ಪಾಯಸನ, ಹೋಗ್ ಚಂದಾಗ
ಹ್ಮ್.
ಚಮಚೆ ಹಾಕ್ಬೇಡ, ಕೈಲಿ ಅಳಿಗಾಡ್ಸ. ಓ ಶಾವ್ಗೆ ಪಾಯಸನ, ಇವ್ ರವಿಕಿ ನಿನ್ನ ಸ್ಪ್ರಿಂಗ ಸ್ಪ್ರಿಂಗ್ ತಿಂಗ್ ಹಡ್ದಾಳ, ನೀ ಯಾರಿಗ್ ಗೊತ್ತ ಶಾವ್ಗೆ ಪಾಯಸನ ಅಂತ.